ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ಓರಿಯನ್ ಮಾಲು ಮತ್ತು ISKCON temple, Veeranjaneya ಟೆಂಪಲ್ಗೆ ಹೋಗಿದ್ದೆ. ಯಾಕೆ ಹೋಗಿದ್ದೆ, ಯಾರು ಕರ್ಕೊಂಡು ಹೋಗಿದ್ದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ನಮ್ಮ ಊರಿಂದ ನಮ್ಮ ಮಾಮಾರ ಮಗಳು ಸ್ವಾತಿ ಅಂತ ಬಂದಿದ್ಲು. ಅವಳು ಇಲ್ಲೇ ಮೈಸೂರಲ್ಲಿ ಎಕ್ಸಾಮ್ ಇತ್ತು, ಹೀಗಾಗಿ ಬಂದಿದ್ಲು. ನಮ್ಮ ಮನೆಗೆ ಯಾರಾದರೂ ಬಂದ ತಕ್ಷಣ ನಾನು ಮೊದಲಿಗೆ ಕರ್ಕೊಂಡು ಹೋಗೋದು ಇಸ್ಕಾನ್ ಟೆಂಪಲ್. ಯಾಕಂದರೆ ನಮ್ಮ ಮನೆಗೆ ತುಂಬ ಹತ್ತಿರ ಆಗೋದೇ ಇಸ್ಕಾನ್ ಟೆಂಪಲ್. ಅದಾದಮೇಲೆ ಅದರ ಹಿಂದ್ಗಡೆನೇ ಓರಿಯನ್ ಮಾಲು. ಆಮೇಲೆ ಅದಾದಮೇಲೆ ನೋಡಿ, ಈಗ ಕೃಷ್ಣದ ದರ್ಶನ ಎಷ್ಟು ಚೆನ್ನಾಗಾಯಿತು. ಬಟ್ ಒಳಗಡೆ ಫೋನ್ ಅಲಾವ್ ಇಲ್ಲ. ಆದ್ರೂ ಕೂಡ ನಾನು ಬೇಗನೆ ಒಂದು ನಿಮಿಷದಲ್ಲಿ ಈ ಥರ ಕ್ಲಿಕ್ ಮಾಡ್ಕೊಂಡ್ಬಿಟ್ಟೆ. ಅಲ್ಲಿ ಯಾರೂ ಸೆಕ್ಯೂರಿಟಿ ಗಾರ್ಡ್ ಇರಲಿಲ್ಲ, ಹೀಗಾಗಿಬಿಟ್ಟು ಮಾಡಿಸ್ಕೊಟ್ರು. ಇಲ್ಲಪ್ಪ ಅಂದರೆ ವಿಡಿಯೋನೂ ಅಲಾವಿಲ್ಲ ಮತ್ತು ಫೋಟೋಸು ಅಲಾವಿಲ್ಲ. ಆಮೇಲೆ ಅವತ್ತು ನಾವು ಹೋಗಿದ್ದು ಸಂಡೇ, ತುಂಬ ರಶ್ ಇತ್ತು. ಆಮೇಲೆ ಸ್ವಾತಿ 2 ದಿನ ಇದ್ಬಿಟ್ಟು ಹೋಗ್ತಾಯಿದ್ಲು. ಅವರಿಬ್ಬರು ಮಕ್ಕಳು ಕರ್ಕೊಂಬಂದಿದ್ಲು, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಇಬ್ಬರು. ಮೈಸೂರೆಲ್ಲ ನೋಡಿಕೊಂಡು ಇಲ್ಲಿ 2 ದಿನ ಇದ್ಬಿಟ್ಟು ಹೋಗ್ಬೇಕಂತ ಸ್ವಾತಿ ಮತ್ತು ಅವರಿಬ್ಬರು ಮಕ್ಕಳು ಅವರಮ್ಮ ಬಂದಿದ್ದರು. ಇಸ್ಕಾನ್ ನೋಡಿ ನಾನು ಯಾರಾದರೂ ನಮ್ಮ ಮನೆಗೆ ಬಂದರೆ ಇಸ್ಕಾನು ಮತ್ತು ಓರಿಯನ್ ಮಾಲು, ವೀರಾಂಜನೇಯ ಟೆಂಪಲ್ಲು ಇದನ್ನೆಲ್ಲ ನಾನು ಅವ್ರಿಗೆ ತೋರಿಸಿ ಹೋಗ್ತೀನಿ. ಯಾಕಂದರೆ ಮತ್ತೆ ಅವರಿಗೆಲ್ಲ ಫ್ರೀ ಇರಲ್ಲ, ಮತ್ತು ಬೆಂಗಳೂರಿಗೂ ಕೂಡ ಬರೋದಿಲ್ಲ, ಅವರು ಯಾವಾಗಾರ ಒಂದು ಸಲ ಬಂದಿರ್ತಾರೆ. ಹೀಗಾಗ್ಬಿಟ್ಟು ಮನೆಯಲ್ಲಿ ನಾವು ಯಾವಾಗಲೂ ಫೋನಲ್ಲಿ ಮಾತಾಡ್ಕೊಂಡೇ ಇದ್ದೇ ಇರ್ತೀವಿ. ಬಟ್ ಬೆಂಗಳೂರಿಗೆ ನೋಡೋಕ್ಕೆ ಅಂದರೆ ನಮ್ಮ ಮನೆ ಹತ್ರನೇ ನಾನು ಇಸ್ಕಾನ್ಗೆ ಹೋಗಿ ಕರ್ಕೊಂಡು ಹೋಗಿ ಬರ್ತೀನಿ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ಇಸ್ಕಾನಲ್ಲಿ ಹೋದಾಗೆ ನಾನು ಪ್ರಸಾದ ಅಂತ ಅಲ್ಲ, ಅಲ್ಲಿ ಹೇಳ್ಬೇಕಂದ್ರೆ ಹೆಚ್ಚು ಕಮ್ಮಿ ಕೆಲವು ಮಂದಿ ತಿನ್ನೋಕ್ಕೆ ತಿಂಡಿಗೋಸ್ಕರನೇ ಹೋಗ್ತಾರೆ. ಯಾಕಂದರೆ ಅಲ್ಲಿ ಬಾಲುಷ್ಯ ಮತ್ತು ಜಹಾಂಗೀರು ಈ ಥರ ಸ್ಪೆಷಲ್ ಡೋಕ್ಲಾ ನನಗೆಲ್ಲ ತುಂಬ ಇಷ್ಟ. ಹೀಗಾಗ್ಬಿಟ್ಟು ನಾನು ಅಲ್ಲೇ ತಿಂದ್ಕೊಂಡ್ಬಿಟ್ಟು ಮತ್ತು ಮನೆಗೆ ಕೂಡ ತೊಗೊಂಡು ಬರ್ತೀನಿ. ಅದಾದಮೇಲೆ ನಾವು ವೀರಾಂಜನೇಯ ಮಹಾಲಕ್ಷ್ಮಿ ಲೇಔಟಲ್ಲಿರೋದು ಟೆಂಪಲ್ಗೆ ಕರ್ಕೊಂಡು ಹೋಗಿದೆ. ಅದಾದಮೇಲೆ ಓರಿಯನ್ ಮಾಲ್ಗೆ ಸ್ವಲ್ಪ ಹೊತ್ತು ಅವರಿಬ್ಬರು ಮಕ್ಕಳು ಕರ್ಕೊಂಡು ಹೋಗಿ ಓಡಾಡಿಸ್ಕೊಂಡು ಫೋಟೋ ಗಿಟೋ ತೆಗ್ಸ್ಕೊಂಡು ಬಂದ್ವಿ. ಮಕ್ಕಳಿಗೆ ಏನೋ ಖುಷಿ, ಊರಿಂದ ಬಂದಿರ್ತಾರೆ ನೋಡಿ, ಅವ್ರನ್ನೆಲ್ಲ ನಾನು ಲಿಫ್ಟಲ್ಲಿ ಕರ್ಕೊಂಡು ಹೋಗಲ್ಲ, ಈ ಥರ ಸ್ಲೈಡಲ್ಲಿ ಸ್ಟೆಪ್ಪಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಕೆಳಗಡೆ ಬರೋದು, ಮೇಲೆ ಕರ್ಕೊಂಡು ಹೋಗೋದು, ಈ ಥರ ಮಾಡ್ತಾಯಿರ್ತೀನಿ. ನನ್ನ ಮಕ್ಳಿಗಿಬ್ಬರಿಗೂ ಅಭ್ಯಾಸ ಇದೆ ಇದು ಕರ್ಕೊಂಡು ಹೋಗ್ಬಿಟ್ಟು. ನನ್ನ ದೊಡ್ಡ ಮಗಳಿಗಂತೂ ಅವಳೆಲ್ಲ ಅಲ್ಲಿ ಔಟ್ ಆಫ್ ಕಂಟ್ರಿ ಒಳಗಡೆ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಬಟ್ ಈಗಿಲ್ಲೆಲ್ಲ ಬೆಂಗಳೂರಲ್ಲಿ ಆಗಿದೆ. ಅವಳೆಲ್ಲ ಆವಾಗ ಚಿಕ್ಕವಳಿದ್ದಾಗೆ ಅಡ್ಡಾಡ್ಕೊಂಡು ಬಂದಿದ್ದಾಳೆ. ಸ್ವಾತಿ ಮಗನ್ನು ನಾನು ಮೇಲ್ಗಡೆ ಕರ್ಕೊಂಡು ಹೋಗೋದು, ಒಂದು ಸಲ ಕೆಳಗಡೆ ಬರೋದು. ಹಾಗೆ ನನ್ನ ಮಗನಿಗೂ ಕೂಡ ನಾನು ಕೈ ಹಿಡ್ಕೋಬೇಕು ಅಂತಿಲ್ಲ, ಅವನು ಕೂಡ ಹೋಗ್ತಾ ಇರ್ತಾನೆ. ಅದಾದಮೇಲೆ ಮಕ್ಕಳು ತುಂಬ ಕ್ಯೂಟ್ ಇದ್ದಾರೆ ಸ್ವಾತಿ ಮಕ್ಕಳು ಇಬ್ಬರು. ಸ್ವಲ್ಪ ಓರಿಯನ್ ಮಾಲಲ್ಲಿ ಸುತ್ತಾಡಿಬಿಟ್ಟು ಅವರು ಸೆಕೆಂಡ್ ಡೇನೇ ಊರಿಗೆ ಹೋಗಬೇಕಾಗಿತ್ತು. ಹೀಗಾಗ್ಬಿಟ್ಟು ಬೇಗ ಬೇಗನೆ ಏನೇನಾಗುತ್ತೆ ಅಂತ ತೋರಿಸ್ಕೊಂಡು ಬಂದೆ. ಇಲ್ಲ ಮತ್ತೆ ಹಾಗೆಯೇ ಓರಿಯನ್ ಮಾಲಲ್ಲಿ ಈಗ 1 ಮಂತ್ ಆಯಿತು, ಅಲ್ಲಿ ಸೇಲ್ ನಡೀತಾ ಇದೆ. ತುಂಬ ಎಲ್ಲ ರಾಜಸ್ಥಾನ್ಲಿಂತ್ರ ಈ ಥರ ಬೇರೆ ಬೇರೆ ಊರಿಂದ ಅಲ್ಲೆಲ್ಲ ಬಂದುಬಿಟ್ಟು ಸ್ಟಾಲ್ ಹಾಕ್ಕೊಂಡಿದ್ದಾರೆ.
Orion mall ಹೆಂಗ ಸ್ವಾತಿ?
ಹಾ, ಚಲೋ ಐತೆ.
ನಾನು ಸ್ವಾತಿಗೆ ಕೇಳ್ತಾ ಇದ್ದೆ, ಓರಿಯನ್ ಮಾಲ್ ಹೆಂಗಂತ, ತುಂಬ ಇಷ್ಟ ಆಯಿತು ಅಂತ. ಅಕ್ಕ ಇಲ್ಲಿ ಬಂದರೆ ಫಾರಿನ್ಗೆ ಹೋದಂಗೆ ಫೀಲ್ ಬರುತ್ತೆ ಅಂತ. ಇನ್ನೊಂದು ಹೇಳಬೇಕು ಅಂದರೆ, ಬೆಂಗಳೂರಿಗೆ ತುಂಬ ವುಡ್ಡಿಂದ ಮಾಡಿದ್ದು ಆನೆಗಳು ಬಂದಿದ್ವಿ. ಅವು ಎಲ್ಲ ಮಾಲಲ್ಲಿ ಲಾಲ್ಬಾಗ್ ಹತ್ರ ಫಸ್ಟ್ ಬಂದಿದ್ದು ಲಾಲ್ಬಾಗ್ ಫ್ಲವರ್ ಶೋದಲ್ಲಿದ್ದು. ಅದಾದಮೇಲೆ ಎಲ್ಲೆಲ್ಲ ಮಾಲ್ ಇದೆ, ಆಮೇಲೆ ಡೆಕೋರೇಷನ್ಗೋಸ್ಕರ ವುಡ್ಡಿಂದ ಮಾಡಿದ್ದು ಎಲಿಫೆಂಟ್ಗಳು ತಂದು ತಂದು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ನಾವು ಎಷ್ಟು ಪರಿಸರನ ಕಾಯ್ತೀವಿ ಅಂತ ಅಂದ್ಬಿಟ್ಟು ಇದರಲ್ಲೇ ಹೇಳ್ತಾರೆ. ಯಾಕಂದರೆ ಅದು ಮಾಡಿದ್ದೆಲ್ಲ ವುಡ್ಡಿಂದ. ಹೀಗಾಗ್ಬಿಟ್ಟು ಆಮೇಲೆ ಇದೆಲ್ಲ ಒಂದು ಸ್ವಲ್ಪ ಹೊತ್ತು ಅಡ್ಡಾಡಿ ನಾನು ಮತ್ತೆ ನೆಕ್ಸ್ಟ್ ಟೈಮು ನನ್ನ ಮಗಳು ಕರ್ಕೊಂಡು ಬಂದ್ರಾಯ್ತು ಅಂತ ಅವಳಿಗೆ ಒಂದು ರೌಂಡು ಅಡ್ಡಾಡ್ಸ್ಕೊಂಡು ಬಂದೆ. ನಾನು ಜಾಸ್ತಿ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡಿಲ್ಲ ಅಂದರೆ ಈಗಲೇ ಹೋಗ್ಬಿಟ್ಟು ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ ಒತ್ತಿ. ಯಾಕಂದರೆ ನಾನು ನೆಕ್ಸ್ಟ್ ವೀಡಿಯೋ ಯಾವ್ದು ಹಾಕ್ತೀನಿ ಅಂತ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆಯೇ ನಮ್ಮ ಕಡೆ ಸಂಪ್ರದಾಯ, ಮನೆಗೆ ಬಂದವರು ಫಸ್ಟ್ ಟೈಮ್ ಬಂದಿದ್ದರು ಅವರಮ್ಮ ಮತ್ತು ಸ್ವಾತಿ. ಅವರಮ್ಮನಿಗೆ ನಾನು ಸೀರೆ ಕೊಟ್ಟೆ, ಸ್ವಾತಿಗೆ ಡ್ರೆಸ್ ಪೀಸ್ ಕೊಟ್ಟೆ. ಹಾಗೆ ನನ್ನ ಸಿಸ್ಟ್ರು ಕೂಡ ಪುಟ್ಟಿ ಬಂದಿದ್ಲು. ಅವಳೆಲ್ಲ ಇದು ಎಲ್ಲ ನೋಡಿನಕ್ಕ ನಾನು ಬರಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಹೊತ್ತು ಮನೆಯಲ್ಲೇ ಕೂತ್ಕೊಂಡು ಹೋದ್ಲು. ಅದಾದಮೇಲೆ ಅವ್ರದ್ದು ನಾ ಎಲ್ಲ ತೋರಿಸ್ಕೊಂಡು ನೋಡಿ, ಸ್ವಾತಿ ಮಗ ಶ್ರೇಯಸ್ಸು ತುಂಬ ಕ್ಯೂಟ್ ಇದ್ದಾನೆ, ಹಾಗೆ ಮಗಳು ಕೂಡ ತುಂಬ ಕ್ಯೂಟ್ ಇದ್ದಾಳೆ. ಅವ್ರಿಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನನಗೆ ಮಕ್ಕಳನ್ನ ಈ ಥರ ಕರ್ಕೊಂಡು ಹೋಗಬೇಕು ಅಂದರೆ ಎಷ್ಟು ಸಲ ಹೋದ್ರೂ ಕೂಡ ನನಗೆ ಬೇಸರ ಆಗಲ್ಲ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ಸ್ ಮೂಲಕ ಹೇಳಿ ಫ್ರೆಂಡ್ಸ್. ಮತ್ತು ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.